ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಕರ್ಣನಿಗೆ ಈ ಭೀಷ್ಮರು ಮತ್ತು ದ್ರೋಣರು ಪಾಂಡವರನ್ನು ಮರಳಿ ಕರೆಯಿಸಿಕೊಳ್ಳುವುದು ಮತ್ತು ಅವರಿಗೆ ರಾಜ್ಯದಲ್ಲಿ ಪಾಲು ಕೊಡುವುದಾಗಿ ಹೇಳಿದ ಸಲಹೆ ಕರ್ಣನಿಗೆ ಸುತರಾಮ್ ಇಷ್ಟವಾಗಲಿಲ್ಲ. ಕರ್ಣ ಅಸಮಾಧಾನದಿಂದಲೇ ಧೃತರಾಷ್ಟ್ರನಿಗೆ ನುಡಿದ, ಮಹಾರಾಜ, ಈ ಭೀಷ್ಮರು ಮತ್ತು ದ್ರೋಣರಿಗೆ ನೀವು ಉನ್ನತ ಸ್ಥಾನಗಳನ್ನು ನೀಡಿದ್ದೀರಿ, ಸಂಪತ್ತನ್ನು ಕೊಟ್ಟಿದ್ದೀರಿ, ಅವರಿಗೆ ಅತಿಯಾಗಿ ಗೌರವಿಸುತ್ತಲೂ ಇದ್ದೀರಿ. ಆದರೆ ಅವರು ನಿಮಗೆ ಆಪ್ತರೆನಿಸಿಕೊಂಡವರು, ನಿಮಗೆ ಸರಿಯಾದ ಸಲಹೆಗಳನ್ನು ನೀಡುತ್ತಿಲ್ಲ. ಹಾಗಾಗಿ ನೀವು ಅವರ ಸಲಹೆಗಳ ಪರಾಮರ್ಶೆಯನ್ನು ಪರ್ಯಾವಲೋಚಿಸುವುದು ಸೂಕ್ತ. ಏಕೆಂದರೆ ಅವರಿಬ್ಬರಿಗೂ ನಿಮ್ಮ ಪುತ್ರರ ಮೇಲೆ ಖಂಡಿತವಾಗಿಯೂ ಯಾವ ಸದ್ಭಾವನೆಯೂ ಇಲ್ಲ ಎಂದು ಕರ್ಣ ನುಡಿದ. ಹೀಗೆ ಕರ್ಣ ಪ್ರತ್ಯಕ್ಷವಾಗಿ ನೇರವಾಗಿ ಭೀಷ್ಮರು ಮತ್ತು ದ್ರೋಣರಿಗೆ ಹೇಳಿದುದರಿಂದ ಅವರಿಬ್ಬರಿಗೂ ಸಹಜವಾಗಿಯೇ ಕೋಪ ಬಂತು. ದ್ರೋಣರು ಅಸಮಾಧಾನದಿಂದ ಹೇಳಿದರು, ಎಲವೋ ಕರ್ಣ, ನೀನು ದುಷ್ಟ. ಕುಂತಿ ಪುತ್ರರಾದ ಪಾಂಡವರಿಗೆ ಕೇಡಾಗಲಿ ಎನ್ನುವುದೇ ನಿನ್ನ ಉದ್ದೇಶವಾಗಿದೆ. ಆದ್ದರಿಂದ ಈ ನಮ್ಮ ಸಲಹೆಗಳನ್ನು ನೀನು ಅನುಚಿತ ಎಂದು ಹೇಳುತ್ತಿದ್ದೀಯೆ. ಆದರೆ ನಾನಂತೂ ಕುರುವಂಶಕ್ಕೆ ಬೇಕಾದ ಉಚಿತವಾದ ಸಲಹೆಗಳನ್ನೇ ಕೊಡುತ್ತಿದ್ದೇನೆ. ಇದಕ್ಕಿಂತ ನಿನ್ನ ಬಳಿ ಯಾವುದಾದರೂ ಒಳ್ಳೆಯ ಸಲಹೆಗಳಿದ್ದರೆ ಹೇಳು, ಮಹಾರಾಜರು ಕೇಳಲಿ ಎಂದರು. ಆಗ ವಿದುರ ನುಡಿದ, ಮಹಾರಾಜ, ಬಂಧುಗಳು ಶ್ರೇಯಸ್ಸಾದದನ್ನೇ ಹೇಳುತ್ತಾರೆ. ಭೀಷ್ಮ ದ್ರೋಣರು ಸಹ ನಿನಗೆ ಹಿತವಾದದ್ದನ್ನೇ ಹೇಳಿದ್ದಾರೆ ಮಹಾರಾಜ. ಅವರು ವಯೋವೃದ್ಧರು, ಜ್ಞಾನವೃದ್ಧರು, ನಿನ್ನಂತೆಯೇ ಅವರು ಪಾಂಡವರನ್ನೂ ಸಹ ಕಾಣುತ್ತಾರೆ. ಆಚಾರ್ಯ ಗುರು ದ್ರೋಣರು ಮತ್ತು ಭೀಷ್ಮರು, ದೊಡ್ಡಪ್ಪನವರು, ಇವರಿಬ್ಬರು ನಿಷ್ಕಪಟಿಗಳು. ಯಾವುದೇ ಲೋಭದ ಆಸೆಗೆ ಪಕ್ಷಪಾತದ ಅಭಿಪ್ರಾಯವನ್ನು ಅವರು ಕೊಡುವವರೇ ಅಲ್ಲ, ಯಾವತ್ತಿಗೂ ಆ ರೀತಿ ಮಾತನಾಡುವವರೇ ಅಲ್ಲ. ಅವರು ಹೇಳುತ್ತಿರುವುದು ಸರಿಯಾಗಿಯೇ ಇದೆ.
ಪಾಂಡುವಿನ ಪುತ್ರರು ಈ ದುರ್ಯೋಧನ ಆದಿಗಳಂತೆ ನಿನಗೂ ಸಹ ಪುತ್ರರೇ ಹೌದು. ಪಾಂಡುವಿನ ಪುತ್ರರಿಗೆ ಯಾರು ಹಿತವನ್ನು ಕೋರುವುದಿಲ್ಲವೋ ಅವರು ನಿನಗೂ ಸಹ ಶ್ರೇಯಸ್ಸನ್ನು ಕೋರುವುದಿಲ್ಲ. ಮಹಾರಾಜ, ಭೀಷ್ಮರು ಮತ್ತು ದ್ರೋಣರು ಹೇಳುತ್ತಿರುವುದು ಸರಿಯಾಗಿಯೇ ಇದೆ. ಪಾಂಡುವ ಪುತ್ರರನ್ನು, ಈ ಪಾಂಡವರನ್ನು ಯಾರು ಜಯಿಸುವುದಕ್ಕೆ ಸಾಧ್ಯ? ಆ ಸವ್ಯ ಸಾಚಿಯಾದ ಅರ್ಜುನನನ್ನು ಆ ದೇವೇಂದ್ರನು ಬಂದರೂ ಗೆಲ್ಲುವುದಕ್ಕೆ ಸಾಧ್ಯವೇ? ಆ ಭೀಮನು 10,000 ಆನೆಗಳ ಬಲವುಳ್ಳವನು, ಅವನನ್ನು ದೇವತೆಗಳು ಗೆದ್ದಾರೆಯೇ? ಇನ್ನು ಆ ನಕುಲ ಸಹದೇವರು ಯುದ್ಧಕ್ಕೆ ನಿಂತರೆ ಯಮಳರಾಗಲಿ ಅವರು ಯಮನ ಪುತ್ರರು ಎಂದೆನಿಸಿಕೊಳ್ಳುತ್ತಾರೆ. ಹಾಗೆ ಅವರ ಪರಾಕ್ರಮವಿದೆ. ಇನ್ನು ಯುಧಿಷ್ಠಿರನನ್ನು ತೆಗೆದುಕೊಂಡರೆ ಆತ ಸತ್ಯನಿಷ್ಠ, ಧರ್ಮನಿಷ್ಠ, ದಯೆ, ದಾಕ್ಷಿಣ್ಯ, ತಾಳ್ಮೆ ಉಳ್ಳವನು. ಇದರ ಜೊತೆಗೆ ಪರಾಕ್ರಮವೂ ಸಹ ಇದೆ. ಆತನನ್ನು ಸೋಲಿಸುವುದಕ್ಕೆ ಆಗುತ್ತದೆಯೇ? ಈಗ ಸಾತ್ಯಕಿ ಮತ್ತು ಬಲರಾಮರು ಕೂಡ ಅವರ ಜೊತೆಗಿದ್ದಾರೆ. ಶ್ರೀಕೃಷ್ಣನೇ ಅವರಿಗೆ ಮಂತ್ರಿಯಂತೆ ಇದ್ದಾನೆ. ದ್ರುಪದ ಅವರಿಗೆ ಈಗ ಮಾವ, ಧೃಷ್ಟದ್ಯುಮ್ನ ಮೊದಲಾದವರು ಅವರಿಗೆ ಭಾವ ಮೈದುನರಾಗಿದ್ದಾರೆ. ಅವರು ಮಹಾವೀರರು. ಹೀಗಿರುವಾಗ ನಿನಗೆ ಅವರನ್ನು ಸೋಲಿಸುವುದು ಸಾಧ್ಯವಾಗದ ಮಾತು. ಮಹಾರಾಜ, ದಯವಿಟ್ಟು ಇದನ್ನು ಮನದಟ್ಟು ಮಾಡಿಕೊಳ್ಳಿ. ಆದ ನಂತರ ಈ ದಾಯಾದುಗಳೊಂದಿಗೆ ಧರ್ಮದಿಂದ ಹೇಗೆ ವ್ಯವಹರಿಸಬೇಕು ಎನ್ನುವುದು ದಯವಿಟ್ಟು ಮನನ ಮಾಡಿಕೊಳ್ಳಿ. ಅವರ ಮೇಲೆ ನಿಮ್ಮ ಅನುಗ್ರಹವಿರಲಿ. ಈ ಸಮಯ ಆ ಪಾಪಿ ಪುರೋಚನನಿಂದ ಬಂದ ಕಳಂಕವನ್ನು ತೊಡೆದುಕೊಳ್ಳುವ ಕಾಲಾವಕಾಶ ಈಗ ನಿಮಗೆ ಒದಗಿ ಬಂದಿದೆ. ದ್ರುಪದ ಮಹಾಬಲಿಷ್ಠ ರಾಜ, ಈಗ ಅವನು ಸದ್ಯಕ್ಕೆ ನಮಗೆ ವೈರಿಯಾಗಿದ್ದಾನೆ. ಈ ಬಾಂಧವ್ಯದ ನೆಪದಿಂದ ಅವನನ್ನು ನಮ್ಮ ಪಕ್ಷದಲ್ಲೇ ಸೇರಿಸಿಕೊಳ್ಳಬಹುದು, ನಮಗೂ ಬಲ ಬರುತ್ತದೆ. ಶ್ರೀಕೃಷ್ಣ ಯಾವ ಕಡೆ ಇರುತ್ತಾನೋ ಆ ಕಡೆ ಬಹುಸಂಖ್ಯಾತ ಯಾದವರು, ಬಲವುಳ್ಳವರು, ಅವರು ಶ್ರೀಕೃಷ್ಣನಿದ್ದ ಕಡೆಗೆ ಇರುತ್ತಾರೆ. ಹಾಗಾಗಿ ಶ್ರೀಕೃಷ್ಣ ಎಲ್ಲಿರುತ್ತಾನೋ ಅಲ್ಲಿ ಜಯ ಸಿದ್ಧಹಸ್ತವಾಗಿದೆ. ನಾವು ಮಾರ್ಗದಲ್ಲಿ, ಒಳ್ಳೆಯ ಮಾರ್ಗದಿಂದಲೇ ಇದನ್ನು ಸಾಧಿಸಬಹುದು. ಅದನ್ನು ಯುದ್ಧದಿಂದ ಸಾಧಿಸಲಿಕ್ಕೆ ಹೋದರೆ ಅದು ಸರಿಯಾದ ಮಾರ್ಗವೇ? ಜೊತೆಗೆ ಪಾಂಡವರು ಬದುಕಿದ್ದಾರೆ ಎನ್ನುವ ವಿಷಯ ತಿಳಿದ ಮೇಲೆ ಪುರಜನರು, ಗ್ರಾಮಸ್ಥರು ಎಲ್ಲರೂ ಅವರನ್ನು ನೋಡಲು ಕುತೂಹಲ ಉಳ್ಳವರಾಗಿದ್ದಾರೆ, ಕಾತುರದಿಂದ ಇದ್ದಾರೆ. ಅವರ ಇಷ್ಟಾರ್ಥವನ್ನು ಪೂರೈಸುವ ಮಹಾರಾಜ, ಈ ಕರ್ಣ, ದುರ್ಯೋಧನ, ಶಕುನಿ ಇವರ ಮಾತುಗಳನ್ನು ದಯವಿಟ್ಟು ಕೇಳಬೇಡ. ಅವರು ಅಧರ್ಮಿಗಳು, ದುರ್ಬುದ್ಧಿಯುಳ್ಳವರು, ಅವಿವೇಕಿಗಳು. ನಾನು ಈ ಹಿಂದೆಯೇ ಹೇಳಿದ್ದೇನೆ, ದುರ್ಯೋಧನನ ರೀತಿ ನಡೆದರೆ ಪ್ರಜೆಗಳು ನಾಶವಾಗುವರು ಎಂದು ವಿದುರ ಬಹಳ ಉಚಿತವಾಗಿ ಸಲಹೆಯನ್ನು ನೀಡಿದ. ಧೃತರಾಷ್ಟ್ರನಿಗೆ ಇವರ ಮಾತುಗಳೆಲ್ಲವೂ ಮನದಟ್ಟಾಯಿತು. ಧೃತರಾಷ್ಟ್ರ ಅಂದ, ಮಹಾತ್ಮ ವಿದುರ, ನೀನು ಏನು ಹೇಳುತ್ತಿರುವೆಯೋ ಅದು ಸರಿಯಾಗಿಯೇ ಇದೆ. ಭೀಷ್ಮರು ಮತ್ತು ದ್ರೋಣಾಚಾರ್ಯರು ಅವರೂ ಸಹ ನನಗೆ ಪರಮಹಿತವಾದದ್ದನ್ನೇ ಅವರು ಹೇಳಿದ್ದಾರೆ. ನನಗೆ ಈ ಕುಂತಿಯ ಮಕ್ಕಳು ಪಾಂಡುವಿಗೆ ಹೇಗೋ ನನಗೂ ಸಹ ಹಾಗೇ ನಿಜ. ನನ್ನ ಮಕ್ಕಳು ದುರ್ಯೋಧನ ಮೊದಲಾದವರಿಗೆ ರಾಜ್ಯದಲ್ಲಿ ಪಾಲು ಹೇಗಿದೆ, ಅದೇ ರೀತಿ ಪಾಂಡವರಿಗೂ ಸಹ ರಾಜ್ಯದಲ್ಲಿ ಪಾಲಿದೆ. ಇದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದ ನೀನು ಹೋಗು, ಪಾಂಡವರು ಮತ್ತು ಅವರ ತಾಯಿ ಕುಂತಿ ಮತ್ತು ದೈವ ಸ್ವರೂಪಿಣಿಯಾದ ಕೃಷ್ಣೆ ಇವರನ್ನು ಕರೆದುಕೊಂಡು ಬಾ. ಪುಣ್ಯವಶಾತ್ ಆ ಪುರೋಚನನಿಂದ ಕುಂತಿ ಮತ್ತು ಪಾಂಡವರು ಬದುಕಿಕೊಂಡರು. ದ್ರೌಪದಿಯನ್ನು ಅವರು ಪಡೆದಿದ್ದಾರೆ. ನಮಗೂ ಅಭ್ಯುದಯವಾಗಿ ಶೋಕವು ನಿವಾರಣೆಯಾಗಿದೆ ಎಂದು ಧೃತರಾಷ್ಟ್ರ ನುಡಿದ. ಈ ಧೃತರಾಷ್ಟ್ರನ ಆದೇಶದ ಮೇರೆಗೆ ವಿದುರನೇ ಪಾಂಚಾಲ ದೇಶಕ್ಕೆ ಹೋದ. ಅಲ್ಲಿ ದ್ರುಪದ ಮಹಾರಾಜ ಈ ವಿದುರನನ್ನು ಆದರದಿಂದ ಸತ್ಕರಿಸಿದ. ಕುಶಲೋಪರಿಯಾದ ನಂತರ ಪಾಂಡವರನ್ನು ವಿದುರ ಆಲಿಂಗಿಸಿದ. ಆ ವೇಳೆಗೆ ಕೃಷ್ಣನೂ ಸಹ ಅಲ್ಲೇ ಇದ್ದ. ಶ್ರೀಕೃಷ್ಣನನ್ನೂ ಸಹ ವಿದುರ ಆಲಿಂಗಿಸಿಕೊಂಡ. ನಂತರ ಒಂದು ಸಭೆಯಾಯಿತು. ಆ ಸಭೆಯಲ್ಲಿ ಈ ದ್ರುಪದ ಮಹಾರಾಜ, ಬಲರಾಮ ಶ್ರೀಕೃಷ್ಣರು, ಪಾಂಡವರು, ದ್ರುಪದನ ಮಕ್ಕಳು ಮತ್ತು ಮಂತ್ರಿಗಳು ಎಲ್ಲರೂ ಇದ್ದರು. ವಿದುರ ಅದಕ್ಕಿಂತ ಮೊದಲೇ ಈ ಧೃತರಾಷ್ಟ್ರನಿಂದ ತಂದ ಉಡುಗೊರೆಗಳನ್ನು ದ್ರುಪದನಿಗೂ ಕುಂತಿಗೂ ಪಾಂಡವರಿಗೂ ದ್ರೌಪದಿಗೂ ಮಕ್ಕಳಿಗೂ ಎಲ್ಲರಿಗೂ ನೀಡಿದ್ದ. ದ್ರುಪದನಿಗೆ ವಿದುರ ಅತ್ಯಂತ ನಯ ವಿನಯದಿಂದ ನುಡಿದ, ದ್ರುಪದ ಮಹಾರಾಜ, ನೀವು ಮತ್ತು ನಿಮ್ಮ ಮಂತ್ರಿಗಳು ಮತ್ತು ಮಕ್ಕಳು ನಾನು ಹೇಳುವುದನ್ನು ದಯವಿಟ್ಟು ಆಲಿಸಿ. ಧೃತರಾಷ್ಟ್ರ ಮತ್ತು ಇತರ ಕೌರವರಿಗೆ ಅವರು ನಿಮ್ಮ ಕುಶಲವನ್ನು ಮತ್ತೆ ಮತ್ತೆ ಕೇಳಿ ನನ್ನನ್ನು ಕಳುಹಿಸಿದ್ದಾರೆ. ಈ ಸಂಬಂಧದಿಂದ ಅವರಿಗೆ ಅಪರಿಮಿತ ಸಂತೋಷವಾಗಿದೆ. ಭೀಷ್ಮರೂ ಸಹ ನಿಮ್ಮ ಕುಶಲವನ್ನು ಕೇಳಿ ನನ್ನನ್ನು ಕಳುಹಿಸಿದ್ದಾರೆ. ನಿಮ್ಮ ಪರಮ ಮಿತ್ರನಾದ ದ್ರೋಣಾಚಾರ್ಯರು ಸಹ ನಿಮ್ಮ ಆಲಿಂಗನ ಪೂರ್ವಕವನ್ನು ಕೇಳಿ ಕುಶಲವನ್ನು ಹೇಳಿ ಕಳುಹಿಸಿದ್ದಾರೆ. ದುರ್ಯೋಧನಾದಿ ಮಿಕ್ಕ ಕೌರವರು ನಿಮ್ಮ ಕ್ಷೇಮವನ್ನು ನನ್ನೊಂದಿಗೆ ಹೇಳಿ ಕೇಳಿ ಎಂದಿದ್ದಾರೆ. ಈ ಎಲ್ಲರಿಗೂ ಈ ಸಂಬಂಧದಿಂದ ಬಹಳ ಸಂತೋಷವಾಗಿದೆ. ಎಲ್ಲರೂ ಕೌರವರು ಧನ್ಯದಿಂದ ಇದ್ದಾರೆ, ಆ ಭಾವದಲ್ಲೇ ಅವರು ಇದ್ದಾರೆ. ಈಗ ನೀವು ಪಾಂಡವರನ್ನು ಮತ್ತು ದ್ರೌಪದಿಯನ್ನು ನನ್ನೊಂದಿಗೆ ಕಳುಹಿಸಿಕೊಡಿ. ಕುರುದೇಶದ ಪ್ರತಿಯೊಬ್ಬರೂ ಬಹಳ ಕಾತುರದಿಂದ ಪಾಂಡವರನ್ನು, ತಾಯಿ ಕುಂತಿಯನ್ನು ಮತ್ತು ಕೃಷ್ಣೆಯನ್ನು ಎಂದಿಗೆ ನೋಡೇವು ಎನ್ನುತ್ತಾ ಕಾಯುತ್ತಿದ್ದಾರೆ. ಜೊತೆಗೆ ಪಾಂಡವರೂ ಸಹ ತಮ್ಮ ನಾಡಿನಿಂದ ಬಂದು ಬಹಳ ಕಾಲವಾಯಿತು. ಅವರೂ ಸಹ ತಾವು ತಮ್ಮ ನಾಡನ್ನು ನೋಡಬೇಕು ಎನ್ನುವ ಕಾತುರದಿಂದ ಇರಬಹುದು. ದಯವಿಟ್ಟು ನೀವು ಒಪ್ಪಿಗೆ ಕೊಟ್ಟರೆ ನಾನು ಅವರನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಧೃತರಾಷ್ಟ್ರ ಮಹಾರಾಜನಿಗೆ ಇದಕ್ಕೂ ಮುಂಚೆಯೇ ಈ ವರ್ತಮಾನವನ್ನು ನಾನು ಅವರಿಗೆ ಕಳುಹಿಸುತ್ತೇನೆ. ನಾನು ಇದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇನೆ ಎಂದು ದ್ರುಪದ ಮಹಾರಾಜನಲ್ಲಿ ವಿನಂತಿಸಿಕೊಂಡ. ಆಗ ದ್ರುಪದ ಮಹಾರಾಜ ಹೇಳಿದ, ಮಹಾತ್ಮನಾದ ವಿದುರನೇ, ನನಗೂ ಸಹ ಈ ಬಾಂಧವ್ಯದಿಂದ, ಈ ಸಂಬಂಧದಿಂದ ಬಹಳ ಸಂತೋಷವಾಗಿದೆ. ಆ ಪಾಂಡವರು ಅವರ ನಾಡಿಗೆ ಮರಳುವುದು ಯುಕ್ತವೇ ಸರಿ. ಆದರೆ ನಾನು ಅವರನ್ನು ನಿಮ್ಮ ದೇಶಕ್ಕೆ ಹೊರಟು ಹೋಗಿ ಎಂದು ಹೇಳುವುದು ಸಮಂಜಸವಲ್ಲ, ಅದು ಔಚಿತ್ಯವೂ ಸಹ ಅಲ್ಲ. ಯುಧಿಷ್ಠಿರ, ಭೀಮಾರ್ಜುನರು, ನಕುಲ ಸಹದೇವರು ಇದನ್ನು ನಿರ್ಧರಿಸಬೇಕು. ಧರ್ಮ ಸೂಕ್ಷ್ಮವನ್ನು ಬಲ್ಲ ಶ್ರೀಕೃಷ್ಣ ಬಲರಾಮರು ಒಪ್ಪಿದರೆ ನನ್ನ ಅಭ್ಯಂತರವೂ ಏನೂ ಇಲ್ಲ ಎಂದು ನುಡಿದ. ಆಗ ಯುಧಿಷ್ಠಿರ ಹೇಳಿದ, ಮಹಾರಾಜರೇ, ನಾವು ಈಗ ಪರಾಧೀನರು, ನಿಮ್ಮ ಆಧೀನದಲ್ಲಿ ಇದ್ದೇವೆ. ನೀವು ಹೇಗೆ ಹೇಳುತ್ತೀರೋ ಹಾಗೆ ನಾವು ನಡೆಯುತ್ತೇವೆ ಎಂದು ವಿನಮ್ರನಾಗಿ ನುಡಿದ. ಆಗ ಶ್ರೀಕೃಷ್ಣ ಹೇಳಿದ, ಅವರು ತಮ್ಮ ನಾಡಿಗೆ ಮರಳಿ ಹೋಗುವುದು ಯುಕ್ತವೇ ಮಹಾರಾಜ. ಆದರೆ ದ್ರುಪದ ಮಹಾರಾಜರು ಏನನ್ನು ಹೇಳುತ್ತಾರೋ ಅದನ್ನು ನಾವು ಗೌರವಿಸುತ್ತೇವೆ ಎಂದು ನುಡಿದ. ಆಗ ದ್ರುಪದ ಹೇಳಿದ, ಶ್ರೀಕೃಷ್ಣನ ಮಾತು ನನಗೆ ಸಮ್ಮತ. ಶ್ರೀಕೃಷ್ಣನಿಗೆ ಪಾಂಡವರ ಮೇಲೆ ಮತ್ತು ಅವರ ಯೋಗಕ್ಷೇಮದ ಮೇಲೆ ಅತ್ಯಂತ ಆಸಕ್ತಿ ಇದೆ ಎಂದು ನುಡಿದ. ಹೀಗೆ ಪಾಂಡವರು ಮರಳಿ ಹಸ್ತಿನಾಪುರಕ್ಕೆ ಹೋಗುವುದು ನಿರ್ಧಾರವಾಯಿತು. ಅವರು ಹಸ್ತಿನಾಪುರಕ್ಕೆ ಮರಳಿದ ನಂತರ ಆದ ಬೆಳವಣಿಗೆಗಳು ಏನು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.